sandalwood ನಲ್ಲಿ ಈ ವರ್ಷ ಪ್ರತಿಯೊಬ್ಬರು ಒಂದು ಬಹು ನಿರೀಕ್ಷಿತವಾಗಿ ಇಟ್ಕೊಂಡಿರತಕ್ಕಂತಹ ಚಿತ್ರ ಅಂತಂದರೆ ಅದು Martin. ಚಿತ್ರ ಹೇಗೆ ಬರುತ್ತೆ, ಟೀಸರ್ ಹೇಗಿರುತ್ತೆ, ಹಾಡುಗಳು, ಫೈಟ್ಗಳ ಬಗ್ಗೆ ಎಷ್ಟೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾವು ನಮ್ಮ ಜೊತೆ ಇವತ್ತಿದ್ದಾರೆ action prince Dhruva Sarja ಅವರು. ಬನ್ನಿ ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ. ಸರ್, ಒಳ್ಳೆ ಕಾರ್ಯಕ್ಕೆ 108 ವಿಘ್ನ ಅಂತ ಹೇಳ್ತಾರೆ. ಇಷ್ಟು ಒಳ್ಳೆ ಸಿನಿಮಾಗೆ ಇಷ್ಟು ತಡವಾಗಿ ಬಂದಿದೆ, ಸದ್ಯ ಈಗ ಬರ್ತಾ ಇದೆ ಕೂಡ. ಎಲ್ಲ ಮುಗಿಸ್ಕೊಂಡು ಈಗ ಇನ್ನೇನು ಆಗಸ್ಟ್ 5ಕ್ಕೆ ಬಾಂಬೆಗೆ ಹೋಗ್ತಾ, ಸಾರಿ ಮುಂಬೈಗೆ ಹೋಗ್ತಾ ಇದ್ದೀರಾ. ಒಟ್ಟಿನಲ್ಲಿ ಚಿತ್ರತಂಡ ಎಲ್ಲ ಒಂದು ಒಳ್ಳೆ ಟೀಮ್ ಆಗಿ ಈಗ ಹೊರಡ್ತಾ ಇದ್ದೀರಾ, ಅದ್ರ ಬಗ್ಗೆ ಏನು ಅನಿಸ್ತದೆ?
ಆಂಜನೇಯನ ಕೃಪೆ ಯಾವಾಗಲೂ ಇರುತ್ತೆ. ಈಗ ಗಣೇಶನ ಕೃಪೆನೂ ಇದೆ ನಮಗೆ. ಎಲ್ಲ ವಿಘ್ನಗಳು ಹೋಗಿ ಈಗ ಕೊನೆಗೆ ಟ್ರೈಲರ್ ಬಿಡುಗಡೆ ಆಗ್ತಾಯಿದೆ.
ಓಕೆ ಸರ್, ನಿಮ್ಮದು ಅರ್ಜುನ್ ಸರ್ ಅವ್ರದ್ದು ಒಂದು ಕಾಂಬಿನೇಷನ್ ಪ್ರತಿಯೊಬ್ಬರು ಇಷ್ಟಪಟ್ಟು ಮೆಚ್ಚಿದಂತಹ ಕಾಂಬಿನೇಷನ್, ನಿರ್ದೇಶಕರ ಅರ್ಜುನ್ ಅವ್ರ ಜೊತೆ ನಿಮ್ಮದು. ನಮಗೆ Dhruva Sarja ಅಂದ್ರೆ ಲವರ್ ಬಾಯ್ ಅನ್ನೋ ಫೀಲ್ ಆಗುತ್ತೆ. ಇಲ್ಲಿ ಫಸ್ಟ್ ಟೈಮ್ ನೀವಿಬ್ಬರು ಕಾಂಬಿನೇಷನಲ್ಲಿ ಆ್ಯಕ್ಷನ್ ಜಾಸ್ತಿನೇ ಇದೆ ಈ ಸಿನಿಮಾದ ಬಗ್ಗೆ, ಅದ್ರ ಬಗ್ಗೆ ತಾವು ಹೇಳೋದಾದರೆ?
ಒಂದು ನಂದು AP. Arjun ಸರ್ದು ಲವ್ ಸ್ಟೋರಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋದು we were aware of it, 100% ನಮಗೆ ಗೊತ್ತಿತ್ತು. ಈ ಸಿನಿಮಾದಲ್ಲಿ ನಾವು ತೋರಿಸ್ತಾ ಇರೋದು ಬರೀ action, but love story 100% ಇದೆ. ಲವ್ ಸ್ಟೋರಿ ಹಾಫ್ ವೆಲ್ ಓಪನ್ ಆಗುವಂಥ love story. It will be a cute love story. And also actor ಆಗಿ ಪ್ರತಿಯೊಂದು ಜಾನ್ರಲ್ಲೂ ಮಾಡಬೇಕು ಅನ್ನೋದು ಇರುತ್ತೆ. So love story, love cum commercials ಆಗಿತ್ತು. ಇವಾಗ ಆ್ಯಕ್ಷನ್ ಮೇನ್ ಸ್ಟ್ರೀಮಾಗಿ ಮಾಡ್ತಾಯಿದ್ದೀವಿ. ಈ ಸಿನಿಮಾದಲ್ಲಿ ಒಂದು ಚಿಕ್ಕ ಲೈನ್ ಇರುತ್ತೆ, ಸ್ಕ್ರೀನ್ ಪ್ಲೇ ಟ್ರಿಕ್ಕಿ ಆಗಿರುತ್ತೆ ಮೇಡಮ್.
ಹಾಲಿವುಡ್ ರೇಂಜ್ಗಿರುತ್ತೆ ಅಂತ ಈಗಾಗಲೇ ಎಲ್ಲ ಈ ವಿಚಾರ ಎಲ್ಲ ಚರ್ಚೆ ಆಗ್ತಾ ಇದೆ. ಶೇಡ್ಸ್, ಎರಡು ಶೇಡ್ಸ್ ಇದೆ ಅಂತ ಹೇಳ್ತಾರೆ ಮೊದಲನೇ ಬಾರಿಗೆ, ಅದ್ರ ಬಗ್ಗೆ ತಾವು ಹೇಳೋದಾದರೆ?
ಇಲ್ಲ, ಔಟ್ಪುಟ್ಟು ನೋಡಿ ಟೆಕ್ನಿಷಿಯನ್ಸ್ಗೆ ಹೋಗಬೇಕು. ಯಾಕೆಂದರೆ Satya Hegde sir, Ram Lakshman master, Ravi Varma master, Ravi Basrur ಅವರು, ಮತ್ತು ಮುರಳಿ ಮಾಸ್ಟ್ರು, ಇಮ್ರಾನ್ ಮಾಸ್ಟರ್, ಎಲ್ಲ ಟೆಕ್ನಿಷಿಯನ್ಸು 100% ಕೊಟ್ಟು ಮಾಡಿದಂಥ ಸಿನಿಮಾ Martin. ಎಡಿಟರು ಅಷ್ಟೇ, ಪ್ರಕಾಶ್ ಅಣ್ಣ, ಮಹೇಶ್ ಅವರು, ಪ್ರವೀಣ್ ಅವರು, ಆನ್ಲೈನು ಎಲ್ಲರೂ ಚೆನ್ನಾಗಿ ಮಾಡಿದರು ಮೇಡಮ್. ಎಲ್ಲರೂ ನಾನೆ ಬಂಡವಾಳ ಹಾಕಿದ್ದೀನಿ ಅನ್ನೋ ರೇಂಜಿಗೆ ಎಲ್ಲರೂ ವರ್ಕ್ ಮಾಡಿದ್ದಾರೆ.
ದಸರಾ ಅಂದ್ರೇ ನಮಗೆಲ್ಲ ದೊಡ್ಡ ಹಬ್ಬ. ಈಗ ನಮಗೆ ಡಬಲ್ ಧಮಾಕ ಆಗ್ತಾ ಇದೆ. ನಿಮ್ಮ ಸಿನಿಮಾ ಬರೋದೇ VIPಸ್ಗಳಿಗೆ ತುಂಬ ಖುಷಿಯಾದ ವಿಚಾರ. ಸೊ ಇದು ಕೇವಲ ಪ್ಯಾನ್ ಇಂಡಿಯಾ ಮಾತ್ರ ಅಲ್ಲ, ವರ್ಲ್ಡ್ ವೈಡ್ ಬರ್ತಾ ಇದೆ. ಅದು ಹೇಗೆ ಬಂತು ಸರ್ ಐಡಿಯಾ, ಯಾರಿಗೆ ಬಂದಿದ್ದು?
ಅಕ್ಟೋಬರ್ 11 ನಾಡಹಬ್ಬ ದಸರಾ. ಸೊ ದಸರಕ್ಕೆ ನಂದು ಬಹದ್ದೂರು ದಸರಲ್ಲೇ ರಿಲೀಸ್ ಆಗಿದೆ ಇದು. ಬಟ್ ಅಕ್ಟೋಬರ್ 15ಕ್ಕೆ ಆಗಿತ್ತು, ಇಲ್ಲ ಸೆಪ್ಟೆಂಬರ್ 15ಕ್ಕೆ ಅನಿಸುತ್ತೆ ಆಗಿದ್ದಿತ್ತು. ಈಗ ದಸರಾಗೆ ಆಗ್ತಾಯಿದೆ ಇದು ಅಕ್ಟೋಬರ್ 11ಕ್ಕೆ. ರಜೆಗಳು ಇರುತ್ತೆ, ಎಲ್ಲ ಸಿನಿಮಾ ನೋಡ್ತಾರೆ ಅನ್ನೋದು ಒಂದು ನಂಬಿಕೆ. ಆ್ಯಂಡ್ ಆಲ್ಸೋ ನಮಗೆ ಸಿಕ್ಕಂಥ ಡೇಟ್ ಅದು ಅಕ್ಟೋಬರ್ 11.
ಇಂಟರ್ನ್ಯಾಷ್ನಲ್ ಐಡಿಯಾ ಬಂದಿದ್ದಿದ್ದು ಟೀಮ್ಗೆ ಮೇಡಮ್. ಎಲೆಕ್ಷನ್ಸ್ ನಡಿಬೇಕಾದ್ರೆ ವೋಟಿಂಗ್ ಪೋಲ್ ಮಾಡೋಣ ಅಂತ ಅಂದ್ಕೊಂಡ್ವಿ. ವೋಟಿಂಗ್ ಪೋಲ್ ಆದಮೇಲೆ just to keep them engage, ನಾವು ಅಂದ್ಕೊಂಡಿದ್ದು ಒಂದು 5-10 ಲಕ್ಷ ಇರ್ಬೋದು ಬ್ರೋ, ಒಂದು 12 ಲಕ್ಷ ಮ್ಯಾಕ್ಸಿಮಮ್ ಬರ್ಬೋದು ವೋಟ್ಸು ಅಂತ. 60 62ೆಲ್ಲ ಬಂದಾಗ we were surprised and we were at the same time we were happy. Okay, ಎಲ್ಲರೂ ರೆಸ್ಪಾನ್ಸ್ ಇದೆ, ಓಕೆ ಅಂತ. ಇಂಟರ್ನ್ಯಾಷ್ನಲ್ ಪ್ರೆಸ್ ಮೀಟ್ ಮಾಡಬೇಕು ಅಂತ ಐಡಿಯಾ ಬಂದಿದ್ದಿದ್ದು ಅಗೇನ್ ಎಲ್ಲ ಟೀಮ್ ಅವ್ರಿಗೆ. ಪ್ಯಾನ್ ಇಂಡಿಯಾ ಅನ್ನೋದು ಒಂದು ಲೇಬಲ್ ಆಗಿತ್ತು. ಅದಕ್ಕಿಂತ ಏನು ಮಾಡಬೇಕು ಅಂತ ಅಂದ್ಕೊಂಡಾಗ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಅನ್ನೋದು ಒಂದು ತಲೆಗೆ ಬಂತು ಮೇಡಮ್.
ಸರ್, ಇದು sandalwood ನಲ್ಲೇ ಮೊದಲ ಪ್ರಯೋಗ ಅಂತ ಹೇಳ್ಬೋದಲ್ವಾ ನಾವು? ಖಂಡಿತವಾಗಿ ಇಂಡಿಯಾದಲ್ಲೇ.
ಇಂಡಿಯಾದಲ್ಲೇ ಫಸ್ಟ್ ಪ್ರಯೋಗ ಮೇಡಮ್. ಅದು ನಮ್ಮ ಕನ್ನಡ ಚಿತ್ರ ಆಗಿರುತ್ತೆ.
ಹಾಂ ಸರ್, ಅದೆಲ್ಲರಿಗೂ ಹೆಮ್ಮೆ ಇರೋವಂಥ ವಿಚಾರ. ಎಷ್ಟು ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ ಸರ್ Martin?
ಇಂಗ್ಲೀಷ್ ಬಿಟ್ಟು 12 ಲ್ಯಾಂಗ್ವೇಜಲ್ಲಿ ಬರ್ತಾಯಿದೆ ಮೇಡಮ್. ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜಸ್ ಅಂದರೆ Arabic, Chinese, Japanese, Korean, Spanish, Russian, ಈ ಥರ
ಸೊ ನಿಮ್ಮ VIPsಗಳು ಈಗ ಎಲ್ಲ ವಿಶ್ವದಾದ್ಯಂತ ಬರ್ತಾರೆ ಅಂತ ಆಯಿತು. ಇನ್ನು ಜಾಸ್ತಿ ಹೆಚ್ಚು ಟ್ರೆಂಡ್ ಆಗ್ತೀರಾ, ಖುಷಿ ಆಗುತ್ತೆ. ನಿಮ್ಮ ಫೈಟ್ಗಳು ಎಲ್ಲನೂ ಎಲ್ಲ ಜನಗಳು ತಲುಪುತ್ತೆ. ಇದು ಎಷ್ಟು ಮಟ್ಟಿಗೆ ಖುಷಿ ಆಗುತ್ತೆ ಸರ್, ಎಲ್ರಿಗೂ ತಲುಪುತ್ತೆ ಅನ್ನೋದು?
ಮೇಡಮ್. ಇಲ್ಲ, ಇವಾಗ ಕರೆಕ್ಟ್ ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ. ಆ್ಯಂಡ್ ಆಲ್ಸೋ ಜೆನ್ಯೂನ್ಲಿ ಕರೆಕ್ಟ್ ಚಾನಲ್ಸ್ ಸಿಕ್ಕಬೇಕು, ಪ್ರೆಸೆಂಟರ್ಸ್ ಕರೆಕ್ಟ್ ಚಾನಲ್ಸ್ ನಮಗೆ ರೈಟ್ ಹ್ಯಾಂಡ್ಸ್ ನಾವು ಸಿಕ್ಕಬೇಕು. ಸಿನಿಮಾ ಏನೋ 100% ಕೊಟ್ಟು ಮಾಡಿದ್ದೀವಿ. ಇನ್ನು ಪ್ರಯತ್ನ, ನಾನು ಹೇಳ್ತಾ ಇರೋದು ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಕರೆಕ್ಟ್ ಚಾನಲ್ ಸಿಕ್ಕಿ ನಮಗೆ ಕರೆಕ್ಟ್
ಆಂಜನೇಯ ಕೈ ಹಿಡಿದ್ರೆ.
<laughs> ಬಾಸ್ ಕೈ ಹಿಡಿತಾರೆ, ಆಂಜನೇಯ ಕೈ ಹಿಡಿತಾರೆ ಅನ್ನೋದು ಪ್ರಯತ್ನ ನಾವು ಮಾಡಬೇಕು ಮೇಡಮ್. ಫಲ ದೇವ್ರಿಗೆ ಬಿಟ್ಟಿದ್ದು.
ಹಾಂ.